ಧರ್ಮಸ್ಥಳದಲ್ಲಿ ಬಿಜೆಪಿ ಧರ್ಮ ಸಮಾವೇಶವನ್ನ ಮಾಡ್ತಾ ಇದ್ರೆ ಬಿಜೆಪಿಯ ವಿರುದ್ಧವಾಗಿ ಕಾಂಗ್ರೆಸ್ ಕೌಂಟರ್ ಪ್ರತಿಭಟನೆಗೆ ಮುಂದಾಗಿದೆ. ಬೆಂಗಳೂರಿನ ಕಾಂಗ್ರೆಸ್ ಭವನದ ಬಳಿ ಪ್ರೊಟೆಸ್ಟ್ ನಡೀತು. ಬಿಜೆಪಿ ಜೆಡಿಎಸ್ ವಿರುದ್ಧ ಕೈ ನಾಯಕರು ಘೋಷಣೆ ಕೂಗಿದ್ರು. ಬುರುಡೆ ಬಿಡ್ತಾ ಇರುವ ಬಿಜೆಪಿಗೆ ಧಿಕ್ಕಾರ ಅಂತ ಘೋಷಣೆ ಕೂಗಿದ್ರು. ತೇಜಸ್ವಿ ಸೂರ್ಯ, ಆರ್ ಅಶೋಕ್, ವಿಜಯೇಂದ್ರ, ನಿಖಿಲ್ ಕುಮಾರಸ್ವಾಮಿ ವೇಷ ಧರಿಸಿ ಪ್ರತಿಭಟನೆ ಮಾಡಲಾಯಿತು. ಬಿಜೆಪಿಯಿಂದಲೇ ಧರ್ಮಸ್ಥಳ ಅಪವಿತ್ರ ಅಂತ ಕಿಡಿಕಾರಿದ್ದಾರೆ ಪ್ರತಿಭಟನಾಕಾರರು. ಧರ್ಮದ ಹೆಸರಿನಲ್ಲಿ ರಾಜಕೀಯ ಪ್ರತಿಭಟನೆ ಅಂತ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಬಿಜೆಪಿಯ ವಿರುದ್ಧ ಕಾಂಗ್ರೆಸ್ನ ಕೌಂಟರ್ ಪ್ರತಿಭಟನೆ ಇದು.
ಏನಲ್ಲಿ ಅವ್ಯವಹಾರ ನಡೆದಿದೆ, ಪ್ರಾಮಾಣಿಕತೆ ನಡೆದಿದೆಯೋ ಅಲ್ವಾ, ಅಪಪ್ರಚಾರ ನಡೀತಾ ಇದೆಯೋ ತನಿಖೆ ಮಾಡಲಿಕ್ಕೆ ಇವತ್ತು ಎಸ್ I ಟಿನ ರಚನೆ ಮಾಡಿದೆ. ಇವತ್ತು ಎಸ್ I ಟಿಯನ್ನು ರಚನೆ ಮಾಡಿರ್ತಕ್ಕಂಥ ಇವತ್ತು ಆ ಧರ್ಮಸ್ಥಳದ ಧರ್ಮದ ಧರ್ಮಾಧಿಕಾರಿಗಳಿರ್ತಕ್ಕಂಥ ಶ್ರೀ ವೀರೇಂದ್ರ ಹೆಗ್ಗಡೆ ಅವರೇ ಸ್ವಾಗತ ಮಾಡಿದ್ದಾರೆ. ಆದರೆ ಬಿಜೆಪಿಯವರು ಅವರ ಅವಧಿ ಒಳಗಡೆ ತನಿಖೆ ನಡೆಸೋದು ಬಿಟ್ಟು ಇವತ್ತು ಉದ್ದೇಶಪೂರ್ವಕವಾಗಿ ಧರ್ಮದ ಹೆಸರಿನಲ್ಲಿ ರಾಜಕೀಯ ಲಾಭ ಪಡಲಿಕ್ಕೆ ಇವತ್ತು ಎನ್ ಐ ಕೊಡಿ, ಸಿ ಬಿ I ಕೊಡಿ ಅಂತ ಇದ್ದಾರೆ. ಅವ್ರ ಸರ್ಕಾರ ಇದ್ದಾಗ ಏನು ಬಿಜೆಪಿ ಎಲ್ಲ ಸತ್ತೋಗ್ಬಿಟ್ಟಿದ್ರ? ಆದ್ರಿಂದ ಧರ್ಮನ ಇವತ್ತು ಎಳ್ಕೊಂಬರ್ಬೇಡಿ. ಧರ್ಮಸ್ಥಳ ಕ್ಷೇತ್ರದಲ್ಲಿ ಎಲ್ಲಾ ಜನಾಂಗದವರು, ಎಲ್ಲಾ ಜಾತಿ ಧರ್ಮದವರು ಹೋಗ್ತಾರೆ. ಧರ್ಮಸ್ಥಳ ಕ್ಷೇತ್ರ ಪುಣ್ಯಕ್ಷೇತ್ರ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಅಲ್ಲಿ ಯಾವುದೇ ರೀತಿ ಅವ್ಯವಹಾರನ ದೇವ್ರ ಮೇಲೆ ಯಾರು ಹೊರಿಸ್ತಾ ಇಲ್ಲ, ಧರ್ಮಾಧಿಕಾರಿ ಮೇಲೆ ಹೊರಿಸ್ತಾ ಇಲ್ಲ. ಅಲ್ಲಿ ನಡೆದಿರ್ತಕ್ಕಂಥ ಪ್ರಕರಣನ ಬೆಳಕಿಗೆ ತರಬೇಕಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ತನಿಖೆ ನಡೀತಾ ಇದೆ. ಆ ತನಿಖೆಗೆ ಇವತ್ತು ಅಡ್ಡಿಪಡಿಸ್ತಾ ಇದ್ದಾರೆ ಯಾರು? ಬಿಜೆಪಿಯವರು. ಅವ್ರ ಜೊತೆ ಇವತ್ತು ನಕಲಿ ಜಾತ್ಯತೀತ ಜನತಾದಳದ ನಾಯಕರು ಸಹ ಸೇರಿದ್ದಾರೆ. ಆದ್ದರಿಂದ ಇವರು ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇರೋದನ್ನ ಕೂಡಲೇ ಕೈ ಬಿಡಬೇಕು. ಧರ್ಮಸ್ಥಳ ಪವಿತ್ರವಾದಂಥ ಸ್ಥಳದಲ್ಲಿ ಇವತ್ತು ಅಪವಿತ್ರ ಮಾಡಿ ಭ್ರಷ್ಟಾಚಾರ ಮಾಡಿ ಜೈಲ್ಗೆ ಹೋಗಿ ಬಂದಿರೋರಲ್ಲ ಇವತ್ತು ಧರ್ಮಸ್ಥಳಕ್ಕೆ ಹೋಗಿ ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ಪಕ್ಕದಲ್ಲಿ ನಿಂತಿದ್ದಾರೆ. ನಿಜವಾಗ್ಲೂ ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರೇ, ನಿಮ್ಮ ಬಗ್ಗೆ ಅಪಾರವಾದಂಥ ಗೌರವ ಇಡೀ ರಾಜ್ಯದ ರಾಷ್ಟ್ರದ ಜನತೆಗಿದೆ. ಆದರೆ ದಯಮಾಡಿ ನೀವು ಭ್ರಷ್ಟಾಚಾರಿಗಳ ಜೊತೆ ವೇದಿಕೆಯನ್ನು ಹಂಚ್ಕೊಂಬಾರದು. ಯಾಕಂದ್ರೆ ಭ್ರಷ್ಟಾಚಾರಿಗಳು ಇವತ್ತು ಬಂದು ಧರ್ಮಸ್ಥಳದಲ್ಲಿ ಧರ್ಮ ಮಂಜುನಾಥನ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅಂದ್ರೆ ಇದಕ್ಕಿಂತ ದುರಂತ ಮತ್ತೊಂದಿಲ್ಲ ರಾಜ್ಯಕ್ಕೆ. ಆದ್ದರಿಂದ ಧರ್ಮಸ್ಥಳಕ್ಕೆ ಯಾರು ಬಂದು ಬೆಂಬಲ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಆ ಧರ್ಮವನ್ನ ಹಾಗೂ ಧರ್ಮಸ್ಥಳವನ್ನ ಇಡೀ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.